ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರಿಂದ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ಯಾರ್ಯಾರು ರೈತರಿದ್ದೀರಿ, ಸೊ ನಿಮಗೆ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಹೌದು, ಬೆಳೆ ಹಾನಿ ವಿಮೆ ನಿಮಗೆ ಮೂವತ್ತು ಕೋಟಿಯಷ್ಟು ಹಣ ರಿಲೀಸ್ ಆಗಿದೆ ಅಂತ. ಸುಮಾರು ಮೂವತ್ತ್ಮೂರು ಸಾವಿರದ ಏಳುನೂರ ಹದಿನೆಂಟು ರೈತರಿಗೆ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಹಾಗಾದರೆ ರೈತರ ಪಟ್ಟಿ ಕೂಡ ಬಿಡುಗಡೆ ಆಗಿದೆ. ಈಗ ನಿಮ್ಮ ಗ್ರಾಮದಲ್ಲಿ ಯಾವ ಯಾವ ರೈತರಿಗೆ ಹಣ ರಿಲೀಸ್ ಆಗ್ತಾ ಇದೆ, ಯಾವ ಬೆಳೆಗೆ ಎಷ್ಟು ಹಣ ರಿಲೀಸ್ ಆಗ್ತಾ ಇದೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಂದು ವೇಳೆ ನಿಮಗೆ ದುಡ್ಡು ಬರ್ತಾ ಇಲ್ಲಪ್ಪ ಅಂದ್ರೆ ಇದು ಸರ್ಕಾರದ ಗಮನಕ್ಕೆ ತರೋದು ಹೇಗೆ, ಅಂದ್ರೆ ನಿಮ್ಮ ಬೆಳೆ ಹಾನಿ ಆಗಿರ್ತಕ್ಕಂಥದ್ದನ್ನ ಸರ್ಕಾರಕ್ಕೆ ತಿಳಿಸೋದು ಹೇಗೆ, ನಮ್ದು ಕೂಡ ಬೆಳೆ ಹಾನಿ ಆಗಿದೆ, ನಮಗೂ ಕೂಡ ದುಡ್ಡು ಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಹೇಗೆ, ಅದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬ ರೈತರು ಕೂಡ ಕೊನೆವರೆಗೂ ವಾಚ್ ಮಾಡಿಕೊಂಡು ದುಡ್ಡನ್ನ ಪಡ್ಕೊಳ್ಬಹುದು. ವೀಕ್ಷಕರ, ಬಹಳಷ್ಟು ರೈತರು ನಿಮಗೋಸ್ಕರ ಬಹಳಷ್ಟು ಸ್ಕೀಮ್ಸ್ಗಳು ಬರ್ತಾ ಇರ್ತದೆ. ಆ ಎಲ್ಲ ಸ್ಕೀಮ್ಸ್ಗಳನ್ನು ನೀವು ಮಿಸ್ ಮಾಡ್ಕೊಂಡು ಬಿಡ್ತೀರಿ. ಯಾರೂ ಕೂಡ ಪಡ್ಕೊಳ್ಳಿಕ್ಕೆ ನಿಮಗೆ ಇಷ್ಟನೇ ಇರೋದಿಲ್ಲ ಅಂತ ಅನ್ಕೊಳ್ಬೋದು ನಾವು. ಯಾಕಂದರೆ ಬಹಳಷ್ಟು ರೈತರು ಇಂಟ್ರೆಸ್ಟೇ ತೋರಿಸೋದಿಲ್ಲ ಹಣವನ್ನೇ ಪಡ್ಕೊಳ್ಳಿಕ್ಕೆ. ಯಾಕಂದರೆ ಎಷ್ಟೋ ನಿಮಗೆ ಬೆಳೆ ಹಾನಿ ಆಗ್ತಾ ಇರುತ್ತೆ, ಬರ ಪರಿಹಾರ ಹಣ ಬಿಡುಗಡೆ ಆಗ್ತಾ ಇರುತ್ತೆ. ಸೊ ಈ ರೀತಿ ಫಸಲ್ ಬಿಮಾ ಯೋಜನೆ ಆಗಿರಲಿ, ಪಿ ಎಂ ಕಿಸಾನ್ ಯೋಜನೆ ಆಗಿರಲಿ, ನೀವು ಕೆಲಸ ಒಂದೆರಡು ಕೆಲಸ ಮಾಡ್ಕೊಂಡ್ರೆ ಸಾಕು, ಡಾಕ್ಯುಮೆಂಟ್ಸ್ ಕ್ಲಿಯರ್ ಇಟ್ಕೊಂಡ್ರೆ ಸಾಕು, ನಿಮಗೆ ದುಡ್ಡು ಜಮಾ ಆಗ್ತಾ ಇರುತ್ತೆ. ಅವೆಲ್ಲ ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅದಕ್ಕೆ ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಇಲ್ಲ ಅಂತೇನಿಲ್ಲ, ನಮಗೂ ಕೂಡ ಉಪಯೋಗ ಇದೆ, ಆದರೆ ನಿಮಗೂ ಕೂಡ ಉಪಯೋಗ ಆಗುತ್ತೆ. ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋದಾದ್ರೆ ವೀಕ್ಷಕರೇ, ಬೆಳೆ ಹಾನಿ ಪರಿಹಾರ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು, ಬಹಳಷ್ಟು ಕಡೆ ಹೆಚ್ಚಿನ ಮಳೆಯಿಂದಾಗಿ ಅಗತ್ಯ ಎಷ್ಟಿರುತ್ತೋ ಅಷ್ಟು ಮಳೆ ಆಗಿಲ್ಲ, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿದೆ. ಹಾಗಾಗಿ ನಿಮ್ಮೆಲ್ಲ ಬೆಳೆಗಳು ನಾಶ ಆಗಿದೆ. ಹಾಗಾಗಿ ಇದಕ್ಕೆ ಸರ್ಕಾರ P M Kisan, P M Fasal Bima ಯೋಜನೆಯಲ್ಲಿ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿಕೊಂಡು ಈಗಾಗಲೇ ದುಡ್ಡನ್ನ ಪಡ್ಕೊಂಡಿದ್ದೀರಿ ಅಂತಹ ರೈತರಿಗೆ ಈಗ ಮತ್ತೆ ದುಡ್ಡನ್ನ ರಿಲೀಸ್ ಮಾಡಿದೆ. ಹೌದು, ಬೆಳೆ ಹಾನಿ ಯಾರ್ಯಾರ್ದಾಗಿದೆ ಅವರೆಲ್ಲರಿಗೂ ಕೂಡ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಸೊ ಈಗ ನೀವು ಬೆಳೆ ಹಾನಿ ಆಗಿದೆ, ಸರ್ಕಾರದ ಗಮನಕ್ಕೆ ಬಂದಿಲ್ಲ, ಹಾಗಾದ್ರೆ ನಾವು ಸರ್ಕಾರದ ಗಮನಕ್ಕೆ ತರೋದು ಹೇಗೆ ಅಂತ ನೀವು ಕೇಳ್ಬೋದು. ನೀವೊಂದು ಕೆಲಸ ಮಾಡ್ಕೊಳ್ಬೋದು, ನಿಮ್ಮ ಬೆಳೆ ಹೇಗೆ ನಾಶ ಆಗಿದೆ ಅಂತಕ್ಕಂಥದ್ದನ್ನ ಜಿ ಪಿ ಎಸ್ ಮುಖಾಂತರ, ಹೌದು ಲೊಕೇಶನ್ ಮುಖಾಂತರ ಒಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಬೋದು. ಅದೇ ರೀತಿಯಾಗಿ ಒಂದು ಫೋಟೋವನ್ನು ತೆಗೆದುಕೊಳ್ಬೋದು. ಆ ಒಂದು ಫೋಟೋವನ್ನು ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಈ ರೀತಿ ಆಗಿದೆ, ನಮ್ಮದು ಕೂಡ ಬೆಳೆ ನಾಶ ಆಗಿದೆ, ಹಾಗಾದರೆ ಜಮೀನಿನ ಕಾಗದ ಪತ್ರಗಳನ್ನು ಕೂಡ ತೆಗೆದುಕೊಳ್ಬೇಕು, ಆಧಾರ್ ಕಾರ್ಡ್ ತೆಗೆದುಕೊಳ್ಬೇಕು, ಬ್ಯಾಂಕ್ ಪಾಸ್ಬುಕ್ ತೆಗೆದುಕೊಳ್ಬೇಕು, ಫೋಟೋಗಳನ್ನು ತೆಗೆದುಕೊಂಡು ನೀವು ಅವರ ಹತ್ರ ಹೋಗಿ ಈ ರೀತಿ ಆಗಿದೆ ಅಂತಕ್ಕಂತಹದ್ದನ್ನು ತಿಳಿಸಿ ಅವರು ಮೇಲಧಿಕಾರಿಗಳಿಗೆ ತೀರಿಸುವ ಹಾಗೆ ನೀವು ವರದಿಯನ್ನು ಮಾಡಬೇಕಾಗತ್ತೆ. ತದನಂತರ ನಿಮಗೆ ನಿಮಗೂ ಕೂಡ ಈ ರೀತಿ ಆಗಿದೆ ಅಂತಕ್ಕಂಥ ಸರ್ಕಾರದ ಗಮನಕ್ಕೆ ಬರುತ್ತೆ. ತದನಂತರ ಅದಕ್ಕೆ ಏನು ಪರಿಹಾರ ಕೊಡಬೇಕಲ್ಲ ಅದನ್ನು ಅವರು ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಈಗ ಸದ್ಯಕ್ಕೆ ಫಸಲ್ ಬಿಮಾ ಯೋಜನೆಯಲ್ಲಿ ಹಣವನ್ನು ಪಡ್ತಕ್ಕಂತಹ ರೈತರಿಗೆ ಹಣ ಜಮಾ ಆಗ್ತಾ ಇದ್ದು, ಇಲ್ಲಿ ಮುಖ್ಯವಾಗಿ ಧಾರವಾಡದಲ್ಲಿರ್ತಕ್ಕಂತಹ ರೈತರಿಗಾಗಿರಲಿ, ಬಳ್ಳಾರಿಯಲ್ಲಿರ್ತಕ್ಕಂತಹ ರೈತರಿಗಾಗಿರಲಿ, ಗದಗದಲ್ಲಿರ್ತಕ್ಕಂತಹ ರೈತರಿಗಾಗಿರಲಿ, ಇಷ್ಟೇ ಅಲ್ಲ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಸೊ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಬಹಳ ಕ್ಲಿಯರ್ ಆಗಿ ಒಂದು ಎರಡರಿಂದ ಮೂರು ಸ್ಟೆಪ್ಗಳಲ್ಲಿ ನೀವು ಬೆಳೆ ಹಾನಿ ಪರಿಹಾರ ಜಮಾ ಆಗಿರ್ತಕ್ಕಂತಹ ರೈತರ ಪಟ್ಟಿಯನ್ನು ನೀವು ತಿಳ್ಕೊಳ್ಬೋದು. ಆ ಪಟ್ಟಿಯಲ್ಲಿ ಸುಮಾರು ಹದಿನೇಳು ಸಾವಿರ, ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ ಈ ರೀತಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಸೊ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬನ್ನು ಯಾರು ಬೆಳೆದಿರ್ತೀರಿ, ಆ ಕಬ್ಬು ಬೆಳೆದಿರ್ತಕ್ಕಂತಹ ಬೆಳೆ ರೈತರಿಗೆ ಹಣ ಜಮಾ ಆಗಿರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬರುತ್ತೆ. ಡಿಸ್ಕ್ರಿಪ್ಷನ್ನಲ್ಲಿ ಆ ಒಂದು ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಬಹಳ ಕ್ಲಿಯರ್ ಆಗಿ ನಿಮಗೆ ನಿಮ್ಮ ಮೊಬೈಲಲ್ಲಿ ನೀವೇ ಖುದ್ದಾಗಿ ಚೆಕ್ ಮಾಡ್ಕೊಳ್ಬೋದು. ನಾನು ಯಾವ ರೀತಿ ಸ್ಟೆಪ್ಪನ್ನು ಫಾಲೋ ಮಾಡಿದ್ದೀನಿ ಆ ರೀತಿ ಎರಡರಿಂದ ಮೂರು ಸ್ಟೆಪ್ಗಳನ್ನು ಫಾಲೋ ಮಾಡಿದ್ರೆ ಸಾಕು, ನೀವು ಬೆಳೆ ಹಾನಿ ಪರಿಹಾರ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಗ್ರಾಮದಲ್ಲಿ ಯಾರ್ಯಾರಿಗೆ ಜಮಾ ಆಗಿದೆ ಅದನ್ನು ನೀವು ತಿಳ್ಕೊಳ್ಬೋದಾಗಿರುತ್ತೆ. ಅದನ್ನು ನೀವು ಲಿಸ್ಟನ್ನು ಓದ್ಕೊಳ್ಬೋದಾಗಿರುತ್ತೆ, ಓಕೆನಾ. ಅಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆ ಕೂಡ ಇರುತ್ತೆ, ಕಾರಣ ಕೂಡ ಇರುತ್ತೆ, ಸಕ್ಸಸ್ ಅಂತ ಕೂಡ ಇರುತ್ತೆ, ದುಡ್ಡು ಎಷ್ಟು ಜಮಾ ಆಗಿದೆ ಅದು ಕೂಡ ಇರುತ್ತೆ, ಯಾವ ಬೆಳೆಗೆ ಎಷ್ಟು ಹಣ ಜಮಾ ಆಗಿದೆ ಅಂತ ಇರುತ್ತೆ. ಇದೆಲ್ಲ ಕೂಡ ನೀವು ನೋಡ್ಕೊಳ್ಬೋದು. ಸೊ ಇಷ್ಟಂತರೂ ಹಣ ನಿಮಗೆ ರಿಲೀಸ್ ಆಗ್ತಾ ಇದೆ. ಈಗ ಪ್ರಹ್ಲಾದ್ ಜ್ಯೋತಿ ಜೋಶಿ ಅವರು ಕೂಡ ಈಗ ಕೇಂದ್ರದ ಸಚಿವರ ಹತ್ರನೂ ಕೂಡ ಮಾತನಾಡಿ ಈಗ ಸದ್ಯಕ್ಕೆ ನಿಮಗೆ ಹಣ ಬಿಡಲಿಕ್ಕೆ ಒಂದು ತಯಾರಿ ನಡೆಸಿದ್ದಾರೆ. ಸದ್ಯಕ್ಕೆ ಯಾರ್ಯಾರಿಗೆ ಜಮಾ ಆಗಿದೆ ಆಯಿತು, ಯಾರಿಗೆ ಜಮಾ ಆಗಿಲ್ಲ ನಿಮಗೂ ಕೂಡ ಹಣ ಜಮಾ ಆಗುತ್ತೆ. ಒಂದು ವೇಳೆ ಜಮಾ ಆಗ್ಲಿಲ್ಲ ಅಂದ್ರೆ ಯಾವ ರೀತಿಯಾಗಿ ನೀವು ಸರ್ಕಾರದ ಗಮನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ತಿಳಿಸಿದ್ದೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.